ಗೋದಾವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಟ್ರ್ಯಾಕ್ಟರ್ಗಳಿಗೆ ಗಳಿಗೆ ಬೆಂಕಿ ಹಾಕಿದ ಪ್ರಕರಣ ಆರೋಪ ತಳ್ಳಿ ಹಾಕಿದ್ದಾರೆ ರೈತ ಮುಖಂಡ ಬಸವಂತಪ್ಪ ಕಾಂಬ್ಳೆ ಟಿವಿ ಫೈವ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಬಸವಂತಪ್ಪ ಹಾಗಾದರೆ ಕಿಡಿಗೇಡಿ ಕೃತ್ಯಕ್ಕೆ ರೈತ ಮುಖಂಡರೇ ಕಾರಣ ಆದ್ರ ಇಲ್ಲಿ ಯಾಕೆಂದ್ರೆ ತೊಂಬತ್ತಾರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹೆಚ್ಚಿದ್ದು ಇಪ್ಪತ್ತೆರಡು ಟ್ರಾಲಿಗಳು ಹನ್ನೆರಡು ಇಂಜಿನ್ಗಳು ಒಂದು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಸಾವಿರದ ಮುನ್ನೂರ ಕ್ವಿಂಟಲ್ ಅಂದ್ರೆ ಟನ್ಗಿಂತ ಹೆಚ್ಚು ಅಲ್ಲಿ ಕಬ್ಬು ಸುಟ್ಟು ಹೋಗಿರೋದು ಸುಮಾರು ಐವತ್ತು ಲಕ್ಷದಿಂದ ಒಂದು ಕೋಟಿ ಹಾನಿ ಆಗಿದೆ ಕಬ್ಬು ಬೆಳೆಗಾರರ ಹೋರಾಟ ಮುಂದುವರಿಯುತ್ತೆ ಮುಧೋಳ ಕಬ್ಬು ಹೋರಾಟ ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ ಇದು ರೈತರಿಗೆ ನ್ಯಾಯ ಕೊಡಿಸುವಂತ ಹೋರಾಟ ಅಂತ ಟಿವಿ ಫೈಗೆ ಬಸವಂತಪ್ಪ ಕಾಂಬ್ಳೆ ಮಾತನಾಡಿದ್ದಾರೆ ಗೋದಾವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಏನು ನಡೆದಿರ್ತಕ್ಕಂಥ ಘಟನೆ ಹಿನ್ನೆಲೆಯಲ್ಲಿ ಈಗಾಗಲೇ ಆ ರೈತ ಮುಖಂಡರು ಹದಿನೇಳು ಜನರ ಮೇಲೆ ಈಗಾರೆ ಪೊಲೀಸರು ಎಫ್ಐಆರ್ ಮಾಡಿರುವಂತದ್ದು ಅಂದ್ರೆ ಗೋದಾವರಿ ಸಕ್ಕರೆ ಕಾರ್ಖಾನೆಯ ಒಂದು ಭಾಗದಲ್ಲಿರ್ತಕ್ಕಂಥ ಜನರು ಕೂಡ ಅಲ್ಲಿ ಜಮಾವಣೆ ಆಗಿದ್ರು ಅವರ ಮೇಲೆ ಕೂಡ ಐದು ಜನರ ಮೇಲೆ ಎಫ್ಐಆರ್ ಆಗಿರುವಂತದ್ದು ಸದ್ಯ ರೈತ ಮುಖಂಡರು ಜೆ ಎಲ್ ಬಿಸಿಯ ಮುದೋಳದಲ್ಲಿ ಸಾಕಷ್ಟು ಜನರು ಆಗಿದ್ದಾರೆ ನೋಡ್ಬೋದು ದೃಶ್ಯಾವಳಿಗಳಲ್ಲಿ ಅಂದ್ರೆ ಪ್ರಮುಖವಾಗಿ ಯಾವ ರೀತಿಯಾಗಿ ರೈತರು ಹೋರಾಟ ಮಾಡಿದ್ರು ರೈತರು ಹೇಳ್ತಾರೆ ನಾವು ಅಲ್ಲಿ ಜೆ ಎಲ್ ಬಿ ಯಿಂದ ಪಾದಯಾತ್ರೆ ಮಾಡೋದ್ರ ಜೊತೆಗೆ ಹೋಗಿದ್ದೀವಿ ಅಲ್ಲಿ ಇನ್ನೇ ನಾವು ಕಾರ್ಖಾನೆಯನ್ನ ಮುತ್ತಿಗೆ ಹಾಕುದ್ರೊಳಗೆ ತೊಂಬತ್ತಾರು ಗಳಿಗೆ ಹೇಗೆ ಬೆಂಕಿ ಹತ್ತಿ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿರುವಂತದ್ದು ರೈತರ ಮುಖಂಡರನ್ನ ಮಾತಾಡ್ತಾ ಹೋಗ್ತೇನೆ ಸರ್ ಬಹಳಷ್ಟು ವಿಷಾದಕರ ಸಂಗತಿ ಏನ್ ಹೇಳಕ್ ಇಷ್ಟಪಡ್ತೀರಿ ಏನು ಇದು ರೈತ ಹೋರಾಟಗಾರದು ಇದು ಕಾರ್ಯಕ್ರಮ ಅಲ್ಲ ಇದು ಯಾರೋ ದುಷ್ಕರ್ಮಿಗಳು ಕೆಲಸ ಮಾಡಿದಂತ ಒಂದು ಏನೋ ಒಂದು ಕುತಂತ್ರ ಐತಿ ಈಗ ನಾವು ಗೋದಾವರಿ ಕಾರ್ಖಾನೆಗೆ ಅಷ್ಟೇ ಅಲ್ಲ ಬಹಳಷ್ಟು ಕಾರ್ಖಾನೆಗಳಿಗೆ ನಾವು ಹೋಗಿದ್ದೀವಿ ಬಾಕಿ ಕೊಡಬೇಕು ರೇಟ್ ಘೋಷಣೆ ಮಾಡ್ಬೇಕಂತ ಹೇಳಕ್ ಹೋಗಿದ್ವಿ ಅಲ್ಲೆಲ್ಲ ರೈತರು ಮತ್ತು ಕಾರ್ಖಾನೆ ಆಡಳಿತ ಚರ್ಚೆ ಮಾಡಿ ಅದೆಲ್ಲ ವ್ಯವಹಾರಗಳೆಲ್ಲ ಕರೆಕ್ಟಾಗಿ ಕರೆಕ್ಟ್ ಆಗಿ ನಡೆದವು ಗೋದಾವರಿ ಸಕ್ಕರೆ ಕಾರ್ಖಾನೆಗೆ ಯಾಕೆ ಕಲ್ಲು ಬಿತ್ತು ಅಧಿಕಾರಿಗಳ ಪ್ರಶ್ನೆ ಮತ್ತು ಸರ್ಕಾರಕ್ಕೆ ಪ್ರಶ್ನೆ ನಮ್ದು ನಾವಿನ್ನೊಂದು ಕಿಲೋಮೀಟರ್ ಹಿಂದಗಡೆ ಇರುವಾಗನೇ ಅಲ್ಲಿ ಕಲ್ಲ ಹೊಡಿತಾರೆ ಯಾರು ಅಂದ್ರೆ ಅದೆಲ್ಲ ಫೋಟೋ ಬಿಟ್ಟು ಎಲ್ಲ ನೋಡ್ಯಾರ ಅದೇನು ಸರಿಯಾಗಿ ತಕ್ಷಣ ಅದನ್ನೆಲ್ಲಾ ಕ್ರಮ ಕೈಗೊಳ್ಬೇಕು ಅದನ್ನ ಬಿಟ್ಟು ರೈತರ ಮೇಲೆ ಏಸಿರ್ಲಿಲ್ಲ ನೀವು ನಿನ್ನ ಈ ಒಂದು ಹತ್ತೆರಡು ಹುಡುಗರ್ ಮ್ಯಾಗ ಅರೆಸ್ಟ್ ಮಾಡಿದಿರಿ ನಿಮ್ಮ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಒಂದೇ ಹೇಳುದು ನಾವೇನು ಕಲ್ಲು ಹೊಡೆದು ಗಲಾಟೆ ಮಾಡೋರಲ್ಲ ತಕ್ಷಣ ಹುಡುಗರ್ನ ಬಿಡುಗಡೆ ಮಾಡಬೇಕು ಒಂದ್ ಇಲ್ಲಾದ್ರೆ ನಾವ್ ರೈತರೆಲ್ಲ ಎಲ್ಲಾ ಜೇಲ್ ಹೋಗಕ್ ರೆಡಿ ಇದೀವಿ ನಾವು ಜೇಲ್ಗೆ ಹೋಗಿ ಜೇಲ್ದಾಗ ಎದ್ದು ಹೋರಾಟ ಮಾಡ್ತೀವಿ ಆ ಸರ್ಕಾರಕ್ಕೆ ಮತ್ತು ಈ ಅಧಿಕಾರಿಗಳಿಗೆ ಅದ್ ಯಾವ ರೀತಿ ನ್ಯಾಯ ಕೊಡ್ತಾರೋ ಏನ್ ಮಾಡ್ತಾರೋ ನೋಡಾಕ್ ನಾವ್ ತಯಾರ ಇವತ್ತು ಸರ್ ಹದಿನ ಮೇಲೆ ಮೇಲೆ ಎಫ್ಐರ್ ವಶಪಡಿಸಿಕೊಂಡ್ ಪೊಲೀಸ್ ಅದು ಹನ್ನೊಂದು ಮಂದಿ ಅಂತ ಬಂದೈತಿ ಮುಖಂಡ ಮುಖಂಡ್ರ ಯಾರನ್ನು ತಗೊಂಡಿಲ್ಲ ಈಗ ಆ ಹುಡುಗರ್ನ ಬಂದ್ಕೊಂಡು ಯಾರ ತಕ್ಷಣ ಹುಡುಗರ್ನ ಈಗಾಗಲೇ ಬಿಡುಗಡೆ ಮಾಡಬೇಕು ಕೇಸ್ ಎಲ್ಲಾ ವಾಪಸ್ ತೆಗಿಬೇಕು ಸರ್ಕಾರ ತಕ್ಷಣ ಈಗ ಎರಡು ಒಂದು ನಿರಾಣಿ ಫ್ಯಾಕ್ಟ್ರಿಗೂ ತಾವು ಹೋಗಿದ್ರಿ ಅದಾದ ಬೆಳಗ್ಗೆ ಬೀಳ್ಗೆ ಒಂದು ಶುಗರ್ ಕಾರ್ಖಾನೆಗೂ ಕೂಡ ಜಮ್ ಗು ಹೋಗಿ ಬೆಟ್ಟಿ ಕೊಟ್ಟಿದ್ರಿ ಅವಾಗೂ ಕೂಡ ಗಲಾಟೆ ಆಗ್ಲಿಲ್ಲ ಇಲ್ಲೇ ಹಾಕ ಗಲಾಟೆ ಆಯ್ತು ಇದು ಕಲ್ಲು ತೂರಾಟೆ ಹಾಕಾಯ್ತು ಇದೆಲ್ಲ ಒಂದು ನಿಗೂಢವಾಗಿರ್ತಕ್ಕಂತ ಒಂದು ಕಾಣದ ಕೈಗಳು ಏನಾದ್ರು ಮಾಡಿದ್ರ ಅನ್ನುವಂತ ಪ್ರಶ್ನೆ ಉದ್ಭವ ಆಗ್ತಿದೆ ಇದನ್ನ ಈ ಏನ್ ಹೇಳಕ್ ಇಷ್ಟ ಪಡ್ತೀರಿ ನೋಡಿ ಮುದೋಳ ಹೋರಾಟ ಕಬ್ಬೆಳಗಾರ್ ಹೋರಾಟ ಅಂದ್ರೆ ಇದು ರಾಜ್ಯಕ್ಕೆ ಒಂದು ಮಾದರಿಯಾಗಿರುವಂತದ್ದು ಕಾರ್ಖಾನೆಗಳಿಗೆ ಮತ್ತು ರಾಜಕಾರಣಿಗಳಿಗೆ ಒಂಥರ ಜ್ವರನ ಬರ್ತಾ ಇಲ್ಲಿ ಹೋರಾಟ ಆ ದೃಷ್ಟಿಯಿಂದ ರಾಜಕಾರಣಿಗಳು ಬಹುಶಃ ಇದರಲ್ಲಿ ಮೂಲ ತಂತ್ರಗಾರಿಕೆ ಇರಬಹುದು ಆಮೇಲೆ ಕಾರ್ಖಾನೆ ಮಾಲಕರು ಮಾಡತಕ್ಕಂತ ಭಾರಿ ಇದು ಹಿಂಸೆ ಮಾಡಿರ್ತಕ್ಕಂತ ಒಂದು ಕಾರ್ಯಕ್ರಮ ಇದನ್ನೆಲ್ಲ ನಾವು ರೈತರು ಒಪ್ಪುದಿಲ್ಲ ನಾವು ಕಲ್ಲು ಹೊಡೆಯವರು ಅಲ್ಲ ಈ ಬೆಂಕಿ ಹಚ್ಚ ಅವರು ಅಲ್ಲ ರೈತರಿಗೆ ನ್ಯಾಯ ಕೊಡಿಸುವಂತ ಕಾರ್ಯಕ್ರಮನೇ ನಮ್ದು ಅದಕ್ಕಾಗಿ ನಾವು ಇಂತ ಹೋರಾಟ ಯಾವಾಗೂ ನಮ್ದಿಲ್ಲ ಇದಂತ ಹೋರಾಟ ನಾವು ಮಾಡಿಲ್ಲ ರೈತರ ಗಲಾಟೆಗಳು ಅಥವಾ ಇದು ರೈತ ಹೇಳ್ತಿರುವಂತದ್ದು ಅಂದ್ರೆ ಪ್ರಮುಖವಾಗಿ ಈಗಾಗಲೇ ಸಕ್ಕರೆ ಸಚಿವರು ಭೇಟಿ ಕೊಟ್ಟಿದ್ರು ಭೇಟಿ ಕೊಟ್ಟಿದ್ರು ಅವರು ಕೊಟ್ಟಿದ್ರು ಯಾರೋ ಕಿಡಿಗೇಡಿಗಳು ಮಾಡಿದ್ದಂತಕ್ಕಂತ ಕೃತ್ಯವನ್ನ ಅವರೇ ಹೇಳಿದ್ರು ಆದ್ರೆ ಇವತ್ತ ರೈತರ ಮೇಲೆ ಹದಿನೇಳು ಮಂದಿಯ ಮೇಲೆ ಐ ಆರ್ ಆಗಿತ್ತು ಯಾಕೆ ನಮ್ಮನ್ನ ಅರೆಸ್ಟ್ ಮಾಡ್ಲಿ ನಾವೆಲ್ಲರೂ ಕೂಡ ಜೈಲು ಸೆರವಾಸವನ್ನ ಅನುಭವಿಸ್ತೀವಿ ಇದನ್ನ ಹೇಗೆ ಮಾಡ್ತಾರೆ ನೋಡ್ತೀವಿ ಅನ್ನುವಂತ ಮಾತುಗಳನ್ನ ಆಕ್ರೋಶದ ಮಾತುಗಳನ್ನ ಕೂಡ ಟಿವಿ ಫೈ ಜೊತೆ ಹೆಂಚಿಕೊಂಡಿರುವಂತದ್ದು ಇದು ಗುರು ಹಿರೇಮಾ ಟಿವಿ ಫೈ ಕಾರ್ಡ್ ಭಾಗ